ನಮಸ್ಕಾರ. ರಾತ್ರೋ ರಾತ್ರಿ ಶ್ರೀಮಂತರಾಗುವ ರಾಶಿ ನಕ್ಷತ್ರಗಳು ನೋಡಿ. ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ. ಈ ಕನ್ಯಾ ರಾಶಿ ಹಸ್ತ ನಕ್ಷತ್ರದವರಿಗೆ ಈ ಒಂದು ವಿಚಾರದಲ್ಲಿ ರಾತ್ರೋರಾತ್ರಿ ಶ್ರೀಮಂತರಾಗುವ ಲಕ್ಷಣಗಳಿರುತ್ತೆ. ಈಗ ಎಷ್ಟೋ ಕಡೆ ನಾವು ನಿದರ್ಶನಗಳು ಕೇಳಿದ್ದೀವಿ. ಕೌನ್ ಬನೇಗ ಕರೋಡ್ಪತಿ, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಕರೋಡ್ಪತಿಗಳಾಗಿದ್ದಾರೆ. ನಿಧಿ ಸಿಕ್ಕಿ ಶ್ರೀಮಂತರಾಗ್ಬೋದು, ಲಾಟ್ರಿ ಹೊಡೆದ್ಬಿಟ್ಟು ಕೇರಳ ಒಂದು ಲಾಟ್ರಿ ಹೊಡೆದು ಶ್ರೀಮಂತರಾಗ್ಬೋದು. ಈಗ ಒಂದು ವರ್ಷದಿಂದನೋ, 1.5 ವರ್ಷದಿಂದನೋ, 6 ತಿಂಗಳಿಂದನೋ, 2 ವರ್ಷದಿಂದನೋ, 3 ವರ್ಷದಿಂದನೋ ಗೌರ್ಮೆಂಟ್ ಜಾಬಿಗೆ ಅಪ್ಲೈ ಮಾಡಿರ್ತಾರೆ. ಸ್ಟೇಟ್ ಗೌರ್ಮೆಂಟಾ ಸೆಂಟ್ರಲ್ ಗೌರ್ಮೆಂಟ್ ಜಾಬಿಗೆ ಸಡನ್ನಾಗಿ ಇದು ಅಪಾಯಿಂಟ್ಮೆಂಟ್ ಆರ್ಡ್ರ್ ಮನೆಗೆ ಬಂದುಬಿಡುತ್ತೆ. ಅದರಿಂದ ಲೈಫ್ ಸೆಟ್ಲಾಯಿತು ಅಂತ ಖುಷಿ ಪಡ್ಬೋದು. ಈ ಯಾರಾದರೂ ಸಂಬಂಧಿಕರಲ್ಲಿ ಮನೆಯಲ್ಲಿ LIC ಇವ್ರ ಹೆಸರಿಗೆ ನಾಮಿನೇಷನ್ ಮಾಡಿಸಿರ್ತಾರೆ, ಅದರಿಂದ ದುಡ್ಡು ಬಂದು ಸೆಟ್ಲಾಗ್ಬೋದು. ಆಸ್ತಿಗಳು, ಪಿತ್ರಾರ್ಜಿತ ಆಸ್ತಿಗಳು ಇವ್ರಿಗೆ ಬಂದು ಲಭಿಸ್ಬೋದು. ಸಡನ್ನಾಗಿ ವ್ಯಾಪಾರ ಬಿಸ್ನೆಸ್ಸುಗಳು ಕ್ಲಿಕ್ಕಾಗಿ ರಾತ್ರೋರಾತ್ರಿ ಶ್ರೀಮಂತರಾಗುವ ರಾಶಿ ನಕ್ಷತ್ರಗಳು ಅಂದರೆ ತಪ್ಪೇನಿಲ್ಲ. ಯಾವಾಗ? 35ನೇ ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ ಇವರಿಗೆ ವಯಸ್ಸು, ಏಜು, ಈ ಏಜಲ್ಲಿ ಆಗುವ ಲಕ್ಷಣಗಳಿರುತ್ತೆ. ಅದಕ್ಕೆ ಇವರಿಗೆಲ್ಲ ದೇವರ ಆಶೀರ್ವಾದ, ಅದೃಷ್ಟ ಅನ್ನೋದೊಂದಿರುತ್ತೆ. ಯಾವಾಗ ನಮಗೆ ಅದೃಷ್ಟ ಬರುತ್ತೆ, ಲಕ್ ಬರುತ್ತೆ, ಶುಕ್ರದಶೆ ಯಾವಾಗ ನಡೀತತಪ್ಪ, ಶುಕ್ರದಶೆ ನಮಗೆ ಯಾವಾಗ ನಡೀತತಪ್ಪ ಅಂತಿರ್ತೀರಲ್ಲ, ಅದೃಷ್ಟ, ಲಕ್ ಫ್ಯಾಕ್ಟ್ರು, ದೈವಾಶೀರ್ವಾದ, ಮನೆ ದೇವರು ಆಶೀರ್ವಾದ, ಎಸ್ಪೆಷಲಿ ತಂದೆ ತಾಯಿ ಆಶೀರ್ವಾದಗಳು ಇನ್ನೂ ಈ ರಾಶಿ ನಕ್ಷತ್ರದಗಳಿಗೆ ಸಿಕ್ಕಿಬಿಟ್ಟು ಫೈನಾನ್ಷಿಯಲಿ ಸಪೋರ್ಟ್ ಮಾಡಿಬಿಟ್ರೆ ಇನ್ನೂ ಟಾಪ್ ಲೆವೆಲಿಗೆ ಬಂದ್ಬಿಡ್ತಾರೆ ಇವರು. ಅಷ್ಟು ಒಂದು ಅದೃಷ್ಟದ ರಾಶಿ ನಕ್ಷತ್ರಗಳು ಅಂದರೆ ತಪ್ಪೇನಿಲ್ಲ. ಇಲ್ಲಿ ನೀವು ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಬಿಡಿ. ಯಾಕೆಂದರೆ ನಿಮ್ಮ duty, do your duty promptly, then only you will get success in your life. ಅಂದರೆ ಕಾಯಕವೇ ಕೈಲಾಸ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಅದರಲ್ಲಿ ದೇವ್ರನ್ನ ಕಾಣ್ರಿ. ಇದೊಂದು ಅದೃಷ್ಟ, ದೈವ ಬಲ ಹೊತ್ಕೊಂಬಂದಿರ್ತೀರ. ಯಾರಿಗೆ ಪುಣ್ಯ ಇರುತ್ತೋ ನೀವೇ ಚೆಕ್ ಮಾಡ್ಕೊಳ್ಳಿ ನಿಮ್ಮ ರಾಶಿ ನಕ್ಷತ್ರನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.